ಸಂಚಾರಿ ನಿಯಮ ಉಲ್ಲಂಘಿಸಿದ ವಾಹನ ಸವಾರರಿಗೆ ದಂಡ. ನಗರ ಠಾಣೆಯ ಪಿಎಸ್ಐ ಅಮೀನ್ ಅತ್ತಾರ್ ಖಡಕ್ ವಾರ್ನಿಂಗ್. ಅಪರಾಧಗಳ ಬಗ್ಗೆ ಜನರಿಗೆ ಜಾಗೃತಿ ಮೂಡಿಸುವುದು, ಅಪರಾಧಗಳು ಆಗದಂತೆ ತಡೆಯಲು ಕೈಗೊಳ್ಳಬೇಕಾದ ಕ್ರಮಗಳ ಕುರಿತು ಅರಿವು ಮೂಡಿಸಲು ಅಪರಾಧ ತಡೆ ಮಾಸಾಚರಣೆ ಆಚರಿಸಲಾಗುತ್ತದೆ ಎಂದು ನಗರ ಠಾಣೆಯ ಪಿಎಸ್ಐ ಅಮೀನ್ ಅತ್ತಾರ್ ಹೇಳಿದರು. ಅವರು ಇಂದು ಬೆಳಿಗ್ಗೆ ದಾಂಡೇಲಿ ನಗರ ಠಾಣಾ ವ್ಯಾಪ್ತಿಯಲ್ಲಿ ಅಪರಾಧ ತಡೆ ಮಾಸಾಚರಣೆ ಪ್ರಯುಕ್ತ ಸಂಚಾರ ನಿಯಮ ಉಲ್ಲಂಘಿಸಿದ 26 ದ್ವಿಚಕ್ರ ವಾಹನ ಸವಾರರಿಗೆ 13,000 ರೂ/- ದಂಡ ವಿಧಿಸಿ ರಶೀದಿ ನೀಡಿ ಠಾಣೆಗೆ ಕರೆತಂದು ಸಂಚಾರ ನಿಯಮಗಳು, ಹೆಲ್ಮೆಟ್ ಪ್ರಾಮುಖ್ಯತೆ, ತ್ರಿಬಲ್ ರೈಡಿಂಗ್ ಅಪಾಯ ಮತ್ತು ವಾಹನದ ದಾಖಲಾತಿಗಳನ್ನು ಸರಿಯಾಗಿ ಇಟ್ಟುಕೊಳ್ಳುವಂತೆ ತಿಳಿಸಿದರು.
ಮತ್ತೆ ವೆಹಿಕಲ್ ಚಲಾವಣೆ ಮಾಡ್ಬೇಕಂದ್ರೆ ಮೊಬೈಲ್ ಯೂಸ್ ಮಾಡಬಾರ್ದು ಅಂತ ಹೇಳ್ತೀವಿ. ಅದನ್ನು ನೀವು ಫಾಲೋ ಮಾಡ್ತಾ ಇಲ್ಲ. ಮತ್ತೆ ಏನು ಮಾಡ್ತಾ ಇದ್ದೀರಾ? ಮೊಬೈಲ್ ಫೋನ್ ಯೂಸ್ ಮಾಡ್ತಾ ಇದ್ದೀರಾ. ಮತ್ತು ನಂಬರ್ ಪ್ಲೇಟ್ ಕ್ಲೀನಾಗಿ ಇಟ್ಕೊಳ್ಳಿ ಅಂತ ಹೇಳ್ತೀವಿ. ಅದು ಡಿಫೆಕ್ಟಿವ್ ನಂಬರ್ ಪ್ಲೇಟ್ ಇರುತ್ತೆ. ವಾಪಸ್ ಏನು ಮಾಡ್ತೀರಾ? ಸೈಡ್ ಮಿರರ್ ಇರೋಂಗಿಲ್ಲ. ಕೆಲವೊಬ್ಬರದ್ದು ಲೈಸೆನ್ಸೇ ಇಲ್ಲ. ಇನ್ನು ಕೆಲವರು 18 ವರ್ಷ ಆಗಿರಂಗಿಲ್ಲ, ಬೈಕ್ ಓಡಿಸ್ತೀರ. ಸ್ಕೂಲ್ ಮಕ್ಕಳು ಮೂರು ಮೂರು ನಾಲ್ಕು ನಾಲ್ಕು ಜನ ಕುತ್ಕೊಂಡು ಹೋಗ್ತೀರ. ಅವ್ರು ಏನಾದ್ರು ಬಿದ್ದು ಪೆಟ್ಟು ಆಯ್ತಂದ್ರೆ ಯಾರು ಜವಾಬ್ದಾರಿ? ಯಾರಿಗೆ ಜವಾಬ್ದಾರಿ? ಪೊಲೀಸರು ಯಾಕೆ ಹೇಳ್ತಾರೆ? ನಿಮ್ಮ ಸುರಕ್ಷತೆ ದೃಷ್ಟಿಯಿಂದ ಹೇಳ್ತಾರೆ. ಮತ್ತು ನೀವು ಅದನ್ನ ಬಿಟ್ಟು ನಿಮ್ದು ನೀವೇ ಐದು ಪೊಲೀಸ್ ಏನು ಮಾಡ್ತಾರೆ ಅಂತೇಳಿ ಹೋದ್ರೆ ಅಂದ್ರೆ ಸಮಸ್ಯೆ ಯಾರಿಗಾಗುತ್ತೆ?
ಬಾಯ್ಲಿ ಹಿಡ್ಕೊಂಬ.
ಈಗ ಆಯ್ತಪ್ಪ, ಈಗ 18 ವರ್ಷದ ಒಳಗಿನವ್ನಿಗೆ ನಾನು ಬರ್ದು ಈಗ ಕೋರ್ಟಿಗೆ ಕಳಿಸ್ಬಿಟ್ನಂದ್ರೆ ಏನಾಗುತ್ತೆ ಗೊತ್ತಿದೆಯಾ? ಯಾರು ಅವ್ನಿಗೆ ಬೈಕ್ ಕೊಟ್ಟಿರ್ತಾರೆ, ಬೈಕ್ ಓನರ್ಗೆ, ಅವ್ರ ತಂದೆ ತಾಯಿಗೆ ಎಷ್ಟಿದೆ ಫೈನು?
ಈ ಕಡೆ ತಿರುಗಿಸ್ರ.
25,000 ರೂಪಾಯಿ ಫೈನ್ ಕಟ್ಟಿಸ್ತಾರೆ ಕೋರ್ಟಲ್ಲಿ. ವಾಪಸ್ ಜೈಲ್ ಬಂದು ಬೇಕಾಗಿಲ್ವಾ?
ಹೋಗು, ಈ ಕಡೆ ಬಂದು.
ನಾವು ಯಾವುದೇ ಒಂದು ಕಾನೂನು ಮಾಡಿದಾರೆ ಅಂದ್ರೆ ನಿಮಗೆ ಪನಿಷ್ಮೆಂಟ್ ಮಾಡ್ಬೇಕು, ಜಾಸ್ತಿ ಕಠಿಣ ಪನಿಷ್ಮೆಂಟ್ ಅಂತ ಹೇಳಿ ಮಾಡಿರಂಗಿಲ್ಲ. ಯಾಕೆ ಮಾಡಿರ್ತಾರೆ? ನಿಮ್ಮ ಸುರಕ್ಷತೆ ದೃಷ್ಟಿಯಿಂದ ಮಾಡಿರ್ತಾರೆ. ಆದ್ದರಿಂದ ದಯವಿಟ್ಟು ನಿಮಗೆಲ್ಲ ಜಾಸ್ತಿ ಬಹಳಷ್ಟು ಹೇಳ್ತಾ ಇದೀವಿ, dandeliಯಲ್ಲಿ ಎಲ್ಲರೂ ಯೂಸ್ ಮೊಬೈಲ್ ಫೋನ್ ಹೈಯೆಸ್ಟ್ ಇದೆ. ನಾ ಇದೀನಿ ಅಂದ್ರೆ ನಂದು ಎಷ್ಟಪ್ಪ ವರ್ಕ್, ಎಷ್ಟು ಬ್ಯುಸಿ ಇರ್ತೀನಿ ಅಂತ ಕೇಳಿದ್ರು ಒಂದು ಸ್ಟೇಷನ್ 2% ಅಷ್ಟೇ. ಒಂದ್ ನಿಮಿಷ, ಎರಡು, ಎಷ್ಟು ನಿಮಿಷ ಮಾತಾಡ್ತೀರಿ ಮೊಬೈಲಲ್ಲಿ? ನಮ್ಮವ್ರು ನಿಂತಿರ್ತಾರೆ ಅಲ್ಲಿ ಪಾಯಿಂಟ್ ಅಲ್ಲಿ ನಿಂತಿರ್ತಾರೆ, ಅವ್ರ ಮುಂದಿನ ಮತ್ತೆ ಮೊಬೈಲ್ ಅಲ್ಲಿ ಅದೊಂದು ಫ್ಯಾಷನ್ ಆಗಿಬಿಟ್ಟಿದೆ ನಿಮ್ಗೆಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಲಾಸ್ಟ್ ವಾಪಸ್ ನಾ ಏನಾದ್ರು ಇದನ್ನ ಮಾತ್ರ ಅಂದ್ರೆ ಎಷ್ಟು ಫೈನ್ ಇದೆ ಗೊತ್ತಿದೆ ನಿಮಗೆ? ಟ್ರಿಪಲ್ ರೈಡ್ ಹಾಕಿದ್ರೆ 1,000 ಫೈನು. ಎಲ್ಲ ನೀವು ಡಾಕ್ಯುಮೆಂಟ್ ಚೆಕ್ ಮಾಡ್ಕೊತೀನಿ ಅಂದ್ರೆ ನಾನು ಬೈಕೆ ಒಯ್ಯಲ್ಲ ಮನೆಗೆ.